ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಕಚೇರಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ದಾವಣಗೆರೆ ಕಾನಿಪ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಟಿ ಎಸ್ ಕರಿಯಪ್ಪರವರ ನೇತೃತ್ವದಲ್ಲಿ ಸಭೆ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾನಿಪ ಸಂಘಟನೆಯ ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಜಿಲಾನ್, ಅಲ್ಲಬಕಾಶ್, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಿ ಕೆ ರಫೀಕ್ ಅಹಮದ್, ಹರಿಹರ ತಾಲೂಕು ಅಧ್ಯಕ್ಷರಾದ ಶೇಖ್ ಅಹಮದ್, ಭೀಷ್ಮ ನ್ಯೂಸ್ ಚಾನೆಲ್ನ ಸಂಪಾದಕರಾದ ಅಜಯ್, ಕಾನಿಪ ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಪದಾಧಿಕಾರಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದಂತಹ ಕರಪ್ಪ ಕರಪ್ಪನವರೇ, ಅದೇ ರೀತಿಯಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಮಲ್ಲಿಕಾರ್ಜುನರವರೇ ಹಾಗೂ ಹರಿಹರ ತಾಲೂಕು ಅಧ್ಯಕ್ಷರಾದಂಥ ಶೇಖ್ ಸರ್, ನಮ್ಮ ರಫೀಕ್ ಸರ್ ಅವರೇ, ಜಗಳೂರು ತಾಲೂಕು ಅಧ್ಯಕ್ಷರು, ಅದೇ ರೀತಿಯಾಗಿ ನಮ್ಮ ಜಿಲಾನ್ ಸರ್ ಅವರೇ, ಭಾಳಷ್ಟು ಜನ ಇದ್ದೀರಿ, ವಕೀಲರೇ, ಆಟೋ ಸಂಘದ ಅಧ್ಯಕ್ಷರು ಹಾಗೂ ಪತ್ರಕರ್ತರ ಸಂಘಟನೆಗಳಲ್ಲಿ ವೀಕ್ನೆಸ್ ಇರೋದ್ರಿಂದ ಇವತ್ತು ಮಹಿಳೆಯರಿಗೆ ಇಡೀ ರಾಜ್ಯ ಪೂರ್ತಿ ಓಡಾಡೋದಕ್ಕೆ ಒಂದು ಆಧಾರ್ ಕಾರ್ಡ್ ಕೊಡ್ಸ ಕೊಡಲಿ. ಅಲ್ಲಿರೋ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದಿರೆಲ್ಲ ನಮ್ಮವರೇ, ಬೇರೆ ಬೇಡ ಅಂತ ಆ ವಿಚಾರಕ್ಕೆ ನಂದು ಎರಡನೇ ಇದು. ಅದ್ರ ಜೊತೆಗೆ ಇವತ್ತು ನಮ್ಮ ಪತ್ರಕರ್ತರಿರೋದು ಕೇವಲ ಹತ್ತು ಸಾವಿರ. ಹತ್ತು ಸಾವಿರ ಅದು ಆರ್ ಎನ್ ಐ ಇದ್ಕೊಂಡು, ಲೈಸೆನ್ಸ್ ಇದ್ಕೊಂಡು, ಸಂಚಿಕೆಗಳು ಏನಿದ್ದಾವೆ ಆ ಕಾಪಿ ತಗೊಳ್ಳಿ. ಯಾವ ನಕಲಿ ಪತ್ರಕರ್ತರು ಒಂದೇ ಒಂದು ಬಸ್ ಪಾಸ್ ನನಗೆ ಬೇಕಾಗಿಲ್ಲ, ನಮ್ಮವರಿಗೂ ಬೇಕಾಗಿಲ್ಲ. ಕಾನೂನು ನಡೀಲಿ ಏನಂತ ಕೊಡು, ಇಲ್ಲ ಎಡಿಟರ್ ಏನಿರ್ತ ಅವ್ನು ಲೆಟ್ರ್ ಕೊಡ್ತಾನೆ, ಸಂಚಿಕೆಗಳು ಕೊಡಿ ಸಾಕು. ಇವತ್ತಿನ ಸರ್ಕಾರಿ ನಮಗೇನು ಸಂಬಳ ಕೊಡ್ತೈತ, ಇಲ್ಲ ನಮ್ಮ ಜೀವನ ಮಟ್ಟ ಸುಧಾರಣೆ ಮಾಡೋಕ್ಕೆ ಏನೋ ಮಾಡ್ತದೆ ಒಂದು ಬಸ್ ಪಾಸ್ ಕೊಟ್ಟು. ಇವತ್ತು ಹೆಣ್ಮಕ್ಳಿಗೆ ಒಂದು ಸಾವಿರದ ಎಂಟುನೂರು ಕೋಟಿ ವರ್ಷಕ್ಕೆ ಇವತ್ತು ಕಾಯಂ ನೇಮಕಾತಿ ಎಲ್ಲರೂ ಅರೆಕಾಲಿಕ ವರದಿಗಾರ ಅಂದರೆ ಅವರು ಪತ್ರಕರ್ತರೇ ಅಲ್ಲ ಅಂತ ಸಿಂಬಲ್. ಅರೆಕಾಲಿಕ ಅಂದರೆ ಏನೂ ಅಲ್ಲ ಅಂತ. ಈ ರೀತಿ ಮಾಲೀಕರುಗಳು ಮೋಸ ಮಾಡ್ತಾರೆ. ಅವ್ರ ಸ್ಯಾಲ್ರಿ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ನಾಳೆ ಪಾಪ ಕೆಲವರಂತೂ ಪತ್ರಿಕಾ ದಿನಾಚರಣೆ ಮಾತಾಡೋಕೆ ಕೊಟ್ಟಾಗ ಅಲ್ಲೇ ಕುಸ್ತು ಬಿದ್ದುಬಿಟ್ಟಾರೆ. ಅರ್ಧ ಜೀವನ ಕಳೆದು ಮುಂದೆ ನಮಗೆ ವಯಸ್ಸಾದ ಮೇಲೆ ಆ ಟ್ಯಾಬ್ಲೆಟ್ಸ್ ಹೆಂಗೆ, ಮಕ್ಕಳು ಮದುವೆ ಹೆಂಗೆ, ನಮ್ಮ ಜೀವನ ಅಂತ ನೆನ್ಸ್ಕೊಂಬಿಟ್ಟು ಅವರಿಗೆ ದಿಕ್ಕೇ ಕಾಣ್ತಾ ಇಲ್ಲ. ಅಂಥ ಸ್ಥಿತಿಯಲ್ಲಿ ನಾವಿದೀವಿ. ಅದೆಲ್ಲ ಬದಲಾಗಬೇಕು. ಆ ಬದಲಾವಣೆ ದಿಕ್ಕಿಗಾಗಿ ಕಾನಿಪ ಧ್ವನಿ ಹೊರಬೇಕು. ಇಲ್ಲ ನಿಮ್ಮಿಂದ ತೊಗೊಂಡ್ಬಿಟ್ಟು ನಾ ಯಾವ ಕನಸು ಮನಸ್ಸು ಇಲ್ಲ. ನನ್ನ ಪ್ರಾಣ ಒತ್ತಿಟ್ಟಾಗಲಿ ಈ ಎರಡು ವರ್ಷ ನಿರಂತರ ಹೋರಾಟಗಳು ಸಾಗ್ತವೆ. ಇವಾಗ ಸರ್ಕಾರದ ಮೇಲೆ ಪೇ ಸ್ಲಿಪ್ಪು ಸಿಗಬೇಕು, ಇನ್ಶೂರೆನ್ಸ್ ಕೊಡೋಕೆ, ಇವೆಲ್ಲವೂ ಮಾಡೋವರೆಗೆ ನಮ್ಮ ಕಾನಿಪ ಧ್ವನಿ ನಿದ್ರಿಸಲ್ಲ. ನಿಮಗೆ ಗೊತ್ತಾಗುತ್ತೆ ಇನ್ನೊಂದು ನಾಲ್ಕೈದು ತಿಂಗಳ ಧ್ವನಿ ಯಾವ ಒಂದು ಹಂತಕ್ಕೆ ಹೋಗುತ್ತೆ, ಎಂತೆಂಥ ಸಬ್ಜೆಕ್ಟ್ ತೊಗೊಂಡ್ಬಿಟ್ಟು ಇಡೀ ರಾಜ್ಯದ ರಾಜಕಾರಣಿಗಳು, ಇಡೀ ಪತ್ರಕರ್ತರು ರಾಜ್ಯದಾಗೆ ಯಾವ ರೀತಿ ನಮ್ಮ ಕಡೆ ತಿರುಗಿ ನೋಡ್ತಾರೆ ಅಂದ್ಬಿಟ್ಟು ನಮ್ಮ ಕಾರ್ಯದ ಮುಖಾಂತರ ತೋರ್ಸೋಕ್ಕೆ ನಾನು ಇಷ್ಟಪಡ್ತೇನೆ ಹೊರತು ಇವತ್ತು ಪತ್ರಕರ್ತರ ಆಶಯ ಸಮಾಧಿಗಳ ಮೇಲೆ ಸೌಧ ಕಟ್ಟಕ್ಕೆ ಯಾವತ್ತೂ ನಾನು ಹೋಗಲ್ಲ, ಬೇರೆ ಸಂಘಟನೆ ಥರ ನಾವು ಇರಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ತಮಗೂ ಇರ್ತದೆ. ಓಣಿಗೊಬ್ಬ ಹಂದಿಯಂತೆ ನಿಂದಕರಿದ್ದಾಗ ಮಾತ್ರ ನೀವು ಬೆಳಿತಿದ್ದೀರ ಅಂತ ಅದರ.